Hi hello, welcome back to Bhagya creation. ಇವತ್ತು ಸ್ವೀಟು ನನಗೆ ಮೈಸೂರು ಪಾಕ್ ಮಾಡೋಣ ಅಂತ ಅನ್ನಿಸ್ತು, ಅದಕ್ಕೆ ಮೈಸೂರು ಪಾಕ್ ಮಾಡ್ತಾಯಿದ್ದೀನಿ. ನೀವು ಮನೇಲಿ ಈಸಿಯಾಗಿ ಮಾಡ್ಕೋಬೋದು. ಇವಾಗ ನಾನು ಇವತ್ತು ಹಾಲಿನ ಪೌಡ್ರಿಂದ ನಾನು ಮೈಸೂರು ಪಾಕ್ ಮಾಡ್ತಾಯಿದ್ದೀನಿ. ನೀವು ಬೇಕು ಅಂದರೆ ಕಡಲೆ ಹಿಟ್ಟಿಂದ ಬೇಕಾದರೂ ಮಾಡ್ಕೋಬೋದು. ನೋಡಿ, ಈ ಕಪ್ಪಲ್ಲಿ ನಾನು ಹಾಲು ಪೌಡ್ರು ತೊಗೊಂಡಿದ್ದೀನಲ್ಲ, ಅದೇ ಕಪ್ಪಲ್ಲಿ ನಾನು ತುಪ್ಪನ ಒಂದೂವರೆ ಕಪ್ಪು ತುಪ್ಪ ತೊಗೊಂಡಿದ್ದೀನಿ. ನೀವು ಇದಕ್ಕೆ ಒಂದು ಅರ್ಧ ಕಪ್ಪು ತುಪ್ಪ, ಒಂದು ಅರ್ಧ ಕಪ್ಪು ಎಣ್ಣೆ ಬೇಕಾದ್ರೂ ಮಿಕ್ಸ್ ಮಾಡ್ಕೋಬೋದು. ನಾವು ಏನು ಹಾಲು ಪೌಡ್ರ್ ತಗೊಂಡಿದ್ದೀವೋ ಅದೇ ಅಳತೆಯಲ್ಲಿ ನಾನು ಸಕ್ಕರೆನೂ ತೊಗೊಂಡಿದ್ದೀನಿ. ಅಂದರೆ ನಾನು ಸ್ವಲ್ಪ ಸಕ್ಕರೆ ಜಾಸ್ತಿ ತೊಗೊಂಡಿದ್ದೀನಿ, ನೀವು ಬೇಕು ಅಂದರೆ ಕಡಿಮೆ ತೊಗೋಬೋದು. ಮತ್ತು ಒಂದೆರಡು ಸ್ಪೂನು ಕಡಲೆ ಹಿಟ್ಟು ತೊಗೊಳ್ಬೇಕು. ಅಂದರೆ ಇದಕ್ಕೆ ನೀವು ಮೈದಾ ಬೇಕಾದರೂ ಒಂದೆರಡು ಸ್ಪೂನ್ ಹಾಕ್ಕೋಬೋದು. ಅಂದರೆ ಕಡಲೆ ಹಿಟ್ಟು ಬೇಡ ಅನ್ನೋರು ಮೈದಾ ಹಿಟ್ಟು ಹಾಕ್ಕೋಬೋದು, ಮೈದಾ ಹಿಟ್ಟು ಬೇಡ ಅನ್ನೋರು ಕಡಲೆ ಹಿಟ್ಟು ಹಾಕ್ಕೋಬೋದು. ನಾನಿವತ್ತು ಕಡಲೆ ಹಿಟ್ಟೆ ಹಾಕ್ಕೋತಾ ಇದ್ದೀನಿ. ಇದು ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾವು ಹಾಲು ಪೌಡ್ರಿಗೆ ಒಂದು ಕಪ್ ತೊಗೊಂಡಿದ್ವಲ್ಲ, ಅದಕ್ಕೆ ಎರಡು ಸ್ಪೂನ್ ಕಡಲೆ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮತ್ತು ನಾವು ತುಪ್ಪನ ಗಟ್ಟಿದು ತೊಗೋಬ ತೊಗೊಂಡಿದ್ದೀವಲ್ಲ, ಅದನ್ನು ಕರಗಿಸ್ಬಿಟ್ಟು ಸ್ವಲ್ಪ ತಣ್ಣಗೆ ಮಾಡೋಕ್ಕೆ ಬಿಡಬೇಕು, ಬಿಸಿದು ಹಾಕ್ಕೋಬಾರ್ದು. ಹಾಗಾಗಿ ಅದನ್ನು ಕರಗಿಸಿ ತಣ್ಣಗೆ ಮಾಡಿ ನಾವು ಕಡಲೆ ಹಿಟ್ಟು ಮತ್ತು ಹಾಲು ಪೌಡ್ರು ಏನು ಇಟ್ಟಿದ್ವಲ್ಲ ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಏಕೆಂದರೆ ನಾವು ಡೈರೆಕ್ಟು ಪಾಕಕ್ಕೆ ಹಾಕ್ಕೊಂಡು ಮಾಡ್ಕೋಬೋದು, ಅದ್ರ ಬದಲು ಈ ಥರ ಮಾಡಿದ್ರೆ ತುಂಬಾ ಬೇಗ ಆಗುತ್ತೆ, ಫಾಸ್ಟಾಗಿ ಮಾಡಿಕೊಂಡು ತಿನ್ಕೋಬೋದು. ನೋಡಿ, ಇವಾಗ ಈ ಥರ ಕಲಸಿ ಎತ್ತಿಡ್ತೀನಿ. ಮತ್ತು ನಾನು ಒಂದು ಬಾಣಲಿಗೆ ಸಕ್ಕರೆ ಮತ್ತು ನೀರನ್ನ ಪಾಕಕ್ಕೆ ಎತ್ತಿಟ್ಕೊಂಡಿದ್ದೀನಿ. ನಿಮಗೆ ಇವಾಗ ಸಕ್ಕರೆಗೆ ಎಷ್ಟು ನೀರು ಹಾಕ್ಕೋಬೇಕು ಅಂತ ನಿಮಗೂ ಡೌಟ್ ಇರುತ್ತೆ. ನೋಡಿ, ನಾನು ಯಾವ ಕಪ್ಪಲ್ಲಿ ನಾನು ಸಕ್ಕರೆ ತಗೊಂಡಿದ್ದೆ ಅದೇ ಕಪ್ಪಲ್ಲಿ ನಾನು ನೀರು ಹಾಕ್ಕೊಂಡಿದ್ದೀನಿ. ಅಂದರೆ ನಾನು ಒಂದೂವರೆ ಕಪ್ ನೀರು ಹಾಕ್ಕೊಂಡೆ, ನೀವು ಒಂದು ಕಪ್ ಹಾಕ್ಕೊಳ್ಳಿ. ಏಕೆಂದರೆ ಜಾಸ್ತಿ ನೀರಾಯಿತು ಅಂದರೆ ತುಂಬ ಹೊತ್ತು ಬೇಕು ಪಾಕ ಬರೋದಕ್ಕೆ. ನಾವು ಒಂದೂವರೆ ಕಪ್ ಸಕ್ಕರೆಗೆ ಒಂದು ಕಪ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ನಾವು ನೋಡ್ಕೋಬೇಕು, ಪಾಕ ಕರೆಕ್ಟಾಗಿ ಬರಬೇಕು, ಎಳೆ ಎಳೆ ಥರ ಬರಬೇಕು. ಅದು ಇನ್ನೂ ಬಂದಿಲ್ಲ ಅಂತ ಬಿಟ್ಟೆ. ಒಂದು ಸ್ವಲ್ಪ ಹೊತ್ತು ಬಂದಾದಮೇಲೆ ನಾನು ಏನು ಮಿಕ್ಸ್ ಮಾಡ್ಕೊಂಡಿರ್ತೇನೋ ಅದನ್ನು ಆ್ಯಡ್ ಮಾಡ್ಕೋತೀನಿ. ದಯವಿಟ್ಟು ಯಾರ್ಯಾರು ನನ್ನ ಚಾನಲ್ ಹಾಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಇವಾಗ ಪಾಕ ಬಂದಿದೆ. ಇವಾಗ ನಾವು ಮಿಕ್ಸ್ ಮಾಡಿಟ್ಟಿರೋ ಅಂಥದ್ದನ್ನು ಹಾಲು ಪೌಡ್ರು ತುಪ್ಪನ ಅದನ್ನು ಹಾಕ್ಕೊಂಡು ಸ್ವಲ್ಪ ತಿರುಗಿಸ್ತಾ ಬರಬೇಕು. ಈ ಬಾಣಲಿ ಇಟ್ಕೊಂಡು ಮಾಡ್ಕೊಳ್ಳಿ ಕಾಪರ್ದು. ಮತ್ತು ಸ್ಟೀಲ್ದು ಇದಾದರೆ ತಳ ಹಿಡಿಯುತ್ತೆ, ಇದಾದರೆ ನಿಮಗೆ ತುಪ್ಪ ಎಲ್ಲ ಜಾಸ್ತಿ ಬೇಕಾಗಲ್ಲ, ಬೇಗನೂ ಆಗುತ್ತೆ ಮತ್ತು ಅಂಟ್ಕೊಳ್ಳೋದಿಲ್ಲ ಪಾತ್ರೆಗೆ. ನೋಡಿ, ಇವಾಗ ಅದನ್ನು ಹಾಕ್ಕೊಂಡು ತಿರುಗಿಸ್ತಾ ಇರಬೇಕು. ಆವಾಗ ಈ ಥರ ಕುದೀತಾ ಇರುತ್ತಲ್ಲ. ಇವಾಗ ನಾವೇನು ಮಾಡಬೇಕು, ಈಗ ಕುದಿಯುವಾಗ ಒಂದು ಸೌಟು ಎಣ್ಣೆ ಹಾಕ್ಕೋಬೇಕು, ಸಾರಿ ತುಪ್ಪ ಹಾಕ್ಕೋಬೇಕು. ನಾವು ಅಂದರೆ ಎಣ್ಣೆ ಮತ್ತು ತುಪ್ಪ ಎರಡು ಮಿಕ್ಸ್ ಮಾಡು ಹಾಕ್ಕೋತಾರೆ, ನೀವು ಹಂಗಾದ್ರೂ ಮಾಡ್ಬೋದು. ಇವಾಗ ನೋಡಿ, ಈಗ ಜಾಸ್ತಿ ಏನು ತುಪ್ಪ ಬೇಕಾಗಲ್ಲ, ಒಂದು ಕಪ್ ಆಗಿರೋ ನನಗಿನ್ನೂ ಉಳೀತು ನಾನು ತುಪ್ಪ ತ ಎತ್ಕೊಂಡಿರೋದು. ಹಾಗಾಗಿ ನೀವು ಈ ಥರ ಬಾಣಲಿಲಿ ಮಾಡ್ಕೊಂಡ್ರೆ ನಿಮಗೆ ತುಪ್ಪ ತುಂಬ ಸೇವಿಂಗ್ ಆಗುತ್ತೆ. ನೋಡಿ, ಎಲ್ಲ ತುಪ್ಪ ಎಲ್ಲ ಮೇಲ್ಗಡೆನೇ ಬಂದಿದೆ. ಈಗ ತಿರುಗಿಸ್ತಾ ಇರಬೇಕಂದ್ರೆ ನಾನು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಬಿಟ್ಟಿದ್ದೀನಿ. ಏಕೆಂದರೆ ಮೈಸೂರು ಪಾಕು ಮೈಸೂರು ಪಾಕು ಹಂಗಿದ್ರೇ ಚೆಂದ. ಅಂದರೆ ಹಾಲು ಪೌಡ್ರಲ್ಲಿ ಮಾಡಿದ್ರೆ ಸ್ವಲ್ಪ ವೈಟ್ ಕಲರಲ್ಲಿ ಬರುತ್ತೆ, ಇಲ್ಲ ಅಂತಲ್ಲ. ಅಂಗಡೀಲಿ ಮಾಡಿರೋ ಥರನೇ ಟೇಸ್ಟ್ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ನಾವೇ ಮನೇಲಿ ಮಾಡ್ಕೊಂಡು ತಿಂದಿದ್ದೀವಿ ಅಂದರೆ ತುಂಬ ಖುಷಿಯಾಗುತ್ತೆ. ನೋಡಿ, ಕರೆಕ್ಟಾಗಿ ಇವಾಗ ಸ್ವಲ್ಪ ಕಲರು ಚೇಂಜ್ ಆಗಿದೆ, ಇನ್ನೂ ಚೇಂಜ್ ಆಗುತ್ತೆ ಸ್ವಲ್ಪ. ಅಂದರೆ ನಾನಿವಾಗ ಎಣ್ಣೆ ಎಲ್ಲ ಬಿಟ್ಕೊಂಡಿದೆಯಲ್ಲ, ಹಾಗಾಗಿ ಕರೆಕ್ಟಾಗಿ ಹದವಾಗಾಗಿದೆ. ಇವಾಗ ಒಂದು ಟ್ರೇಗೆ ನಾನು ತುಪ್ಪ ಸವರ್ಬಿಟ್ಟು ಹಾಕೋತಾ ಇದ್ದೀನಿ. ನೋಡಿ, ತುಪ್ಪ ಎಲ್ಲ ಒಂದು ಸೈಡ್ ಹೊರಟೋಗುತ್ತೆ, ಇದು ಒಂದು ಸೈಡ್ ಇರುತ್ತೆ. ಏಕೆಂದರೆ ನೀವು ಚಿಕ್ಕದೊಂದು ಬೌಲ್ ಅಂಥದಕ್ಕೆ ಇದಕ್ಕೆ ಹಾಕ್ಕೊಂಡ್ರೆ ದಪ್ಪ ಪೀಸು ಮಾಡ್ಕೋಬೋದು. ನಾನು ತುಪ್ಪ ಎಲ್ಲ ಜಾಸ್ತಿ ಇದೆಯಲ್ಲ, ಅದಕ್ಕೆ ನಾನು ಟ್ರೇ ತೊಗೊಂಡೆ. ಒಂದು ಕಡೆ ಸೈಡಿಗೆ ತುಪ್ಪ ಎಲ್ಲ ಹೋಯ್ತು. ನೋಡಿ, ನನಗೆ ಆ ಸ್ಮೆಲ್ಲಿಗೆ ನನಗೆ ತಿನ್ನಬೇಕು ಅಂತ ಆಸೆ ಆಗ್ತಾಯಿತ್ತು. ಅಷ್ಟು ಘಮ ಘಮ ಅಂತ ಮೈಸೂರು ಪಾಕ್ ಸ್ಮೆಲ್ ನೋಡಿಬಿಟ್ರೆ ನಿಜ ಬಾಯಲ್ಲಿ ನೀರು ಬರುತ್ತೆ, ಆ ಥರ ಸ್ಮೆಲ್ ಬರ್ತಾಯಿತ್ತು. ಅದಕ್ಕೆ ನಾನು ಸ್ವಲ್ಪ ಬಿಸಿ ಇದ್ದಾಗಲೇ ಕಟ್ ಮಾಡಿಬಿಟ್ಟೆ. ನೀವು ತಣ್ಣಗಾದ್ಮೇಲೂ ಬೇಕಾದ್ರೆ ಕಟ್ ಮಾಡ್ಬೋದು. ಅಂದರೆ ತೆಳು ಪೀಸ್ ಬಂದಿದೆ, ಟೇಸ್ಟ್ ಮಾತ್ರ ಸಖತ್ತಾಗಿದೆ. ನೀವು ಒಂದು ಸಲ ಮನೇಲಿ ಹೀಗೆ ಟ್ರೈ ಮಾಡಿ ಆರಾಮಾಗಿ ಮನೇಲಿ ಮಾಡ್ಕೊಂಡು ತಿನ್ಬೋದು, ಅಂಗಡಿಗೆ ಹೋಗೋ ಅವಶ್ಯಕತೆಯೇ ಇಲ್ಲ. ಹೀಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.